Bombat kitchen ಗೆ ಸ್ವಾಗತ. ಉತ್ತರ ಕರ್ನಾಟಕದಲ್ಲಿ ಜಾಸ್ತಿಯಾಗಿ ಉಪಯೋಗಿಸೋ ಚಟ್ನಿ ಪುಡಿಗಳು, ರೊಟ್ಟಿ, ಈ ರೀತಿ ವಿವಿಧ ಪಲ್ಯಗಳನ್ನು ಉಪಯೋಗಿಸ್ತಾರೆ. ನಾನಿವತ್ತು ಇಲ್ಲಿ ಪುಟಾಣಿ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಅಂದರೆ ಹುರಿಗಡಲೆ ಚಟ್ನಿ ಪುಡಿ ತುಂಬ ಫೇಮಸ್ಸು ಉತ್ತರ ಕರ್ನಾಟಕದಲ್ಲಿ. ರೊಟ್ಟಿ ಜೊತೆ ಕೂಡ ಇದನ್ನು ಉಪಯೋಗಿಸ್ತಾರೆ, ಹಾಗೂ ಅನ್ನಕ್ಕೂ ಕೂಡ ಕಲಿಸ್ಕೊಳ್ತಾರೆ. ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ಬನ್ನಿ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಇಲ್ಲಿ ಒಂದು ಬೌಲಷ್ಟು ನಾನು ಇಲ್ಲಿ ಪುಟಾಣಿ ಅಂದರೆ ಹುರಿಗಡಲೆನ ಹಾಕ್ತಿದ್ದೀನಿ. ಇದು ಸ್ವಲ್ಪ ನಾವು ಬಿಸಿ ಮಾಡ್ಕೋಬೇಕು. 1 ಕಪ್ ಫುಲ್ ಇಲ್ಲ, ಇದು ಮುಕ್ಕಾಲು ಕಪ್ ಅಷ್ಟಿದೆ. ನಂತರ ಇದನ್ನು ಸ್ವಲ್ಪನೇ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ನಾವು ಈ ಥರ ಮುಟ್ಟಿದಾಗ ಏನಾಗಬೇಕು, ಸ್ವಲ್ಪ ಬಿಸಿ ಬಿಸಿ ತಾಗಬೇಕಷ್ಟೆ. ನೋಡಿ, ಈ ರೀತಿ ಲೋ ಫ್ಲೇಮಲ್ಲೇ ಸ್ವಲ್ಪನೇ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದರಿಂದ ಈ ಥರ ಮಾಡ್ಕೊಳ್ಳಿ, ಟೇಸ್ಟ್ ನೋಡಿ ಆವಾಗ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇಗ ಕೂಡ ಪುಡಿಯಾಗುತ್ತೆ ಮತ್ತು ಎಲ್ಲೂ ಒಂಥರ ವೆಟ್ನೆಸ್ ಸಿಗೋದಿಲ್ಲ. ಅದರಿಂದ ಈ ರೀತಿ ನಾನು ಮಾಡ್ಕೊಳ್ತೀನಿ. ಮತ್ತು ಈ ಚಟ್ನಿ ಪುಡಿ ನಾವು ಮಾಡಿಟ್ರೆ ಒಂದು 4-5 ತಿಂಗಳು ಆರಾಮಾಗಿ ಹೊರಗಡೆ ಇಟ್ಟು ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೀವು ಫ್ರಿಜ್ಜಲ್ಲಿ ಇಡ್ತೀರಂದರೆ ವರ್ಷಾನುಗಟ್ಟಲೆ ಇಡ್ಬೋದು. ಇಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದ್ರಿಂದ ನಾವು ವರ್ಷಾನುಗಟ್ಟಲೆ ಇಡೋ ಅವಶ್ಯಕತೆ ಇಲ್ಲ, ಬೇಗನೆ ಖಾಲಿಯಾಗುತ್ತೆ. ನೋಡಿ, ಈ ರೀತಿ ಹುರ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮುಟ್ಕೊಂಡ್ರೆ ಸ್ವಲ್ಪ ಸ್ವಲ್ಪ ಬಿಸಿ ಆಗಬೇಕಷ್ಟೆ. ಈಗ ಬಿಸಿ ಬಿಸಿಯಾಗಿದೆ, ಇಷ್ಟಾದರೆ ಸಾಕು. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೊಳ್ಳೋಣ. ಮತ್ತು ಇಲ್ಲಿ ಹುರಿದಂಥ ಎಲ್ಲ ಒಂದು ಪದಾರ್ಥನೂ ಬೇರೆ ಬೇರೆಯಾಗಿ ತೆಗೆದಿಟ್ಕೋಬೇಕು ನಾವು. ನೋಡಿ, ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಲೇಟ್ಗೆ ಇದನ್ನು ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಇದೇ ಒಂದು ಪ್ಯಾನ್ಗೆ ಈಗ ಸ್ವಲ್ಪನೇ ಸ್ವಲ್ಪ ಎಣ್ಣೆನ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಒಂದು ಅರ್ಧ ಅರ್ಧ ಸ್ಪೂನಲ್ಲೇ ಎಲ್ಲ ಮಾಡ್ಕೊಳ್ಳೋಣ ನಾವು. ನೋಡಿ, ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದೆ ಅಂದಾಗ ಇದಕ್ಕೆ ನಾವು ಒಣ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀವಿ. ನೀವು ಖಾರದ ಮೆಣಸಿನ್ಕಾಯಿ ಹಾಕ್ಕೊತೀರಂದ್ರೆ ಹಾಕ್ಬೋದು, ಇಲ್ಲಾಂದರೆ ಕಲರ್ ಮೆಣಸಿನ್ಕಾಯಿ ಹಾಕ್ಕೊಳ್ತೀರಂದ್ರೆ ಹಾಕ್ಬೋದು. ನಾನು ಮೀಡಿಯಮ್ ಆಗಿ ಇಲ್ಲಿ ನಾರ್ಮಲ್ ಖಾರದ್ದೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಎಲ್ಲ ಪ್ರೊಸೆಸ್ನು ಚೆನ್ನಾಗಿ ನಾವು ಫ್ರೈ ಮಾಡಿಕೊಂಡ್ರೆ ಮಾತ್ರ ಚಟ್ನಿ ಪುಡಿ ನಮಗೆ ಚೆನ್ನಾಗಿ ಬರುತ್ತೆ. ಇಲ್ಲಿ ಅರ್ಧಂಬರ್ಧ ಮೆಣಸಿನ್ಕಾಯಿನ ಫ್ರೈ ಮಾಡಿಕೊಂಡ್ರೆ ಚಟ್ನಿ ಪುಡಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದರಿಂದ ಲೋ ಫ್ಲೇಮಲ್ಲೇ ಚೆನ್ನಾಗಿ ಘಮ್ ಅಂತ ಪರಿಮಳ ಬರೋವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಅಂದರೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ನಮಗೆ ಗೊತ್ತಾಗುತ್ತೆ. ಚಟ್ನಿ ಪುಡಿ ಅಂದರೆ ನಮಗೆ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆದಾಗ ಗೊತ್ತಾಗುತ್ತೆ ನಮಗೆ ಯಾವ ಟೈಮಲ್ಲಿ ಇದನ್ನು ತೆಗಿಬೇಕು ಅಂತ. ಈಗ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ, ಗಮ್ಮಂತ ಪರಿಮಳ ಬರ್ತಾ ಇದೆ.
ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಎಲ್ಲನೂ ಹೇಳ್ದಂಗೆ ಬೇರೆ ಬೇರೆಯಾಗಿ ತೆಗೆದಿಟ್ಕೋಬೇಕು ನಾವು. ನೋಡಿ, ಒಂದು ಪ್ಲೇಟಲ್ಲಿ ಇದನ್ನು ತೆಗೆದಿಟ್ಕೊಳ್ತೀನಿ. ಜಾಸ್ತಿ ಕಪ್ಪದು ಮಾಡ್ಕೋಬೇಡಿ, ಯಾಕಂದರೆ ನಮಗೆ ಚಟ್ನಿ ಪುಡಿ ಕಪ್ಪನೆಸ್ ಬಂದುಬಿಡುತ್ತೆ. ಅದರಿಂದ ಈಗ ಕರೆಕ್ಟಾಗಿ ಫ್ರೈ ಆಗಿದೆ.
ಇದನ್ನು ತೆಗಿತಾ ಇದ್ದೀನಿ ಈಗ. ನಂತರದಲ್ಲಿ ಅದೇ ಒಂದು ಪ್ಯಾನ್ಗೆ ಮತ್ತೆ ಅರ್ಧ ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಜಾಸ್ತಿ ಎಣ್ಣೆ ಕೂಡ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೀವು ಸ್ವಲ್ಪ ಸ್ವಲ್ಪ ಮಾಡ್ತೀರಾ ಅಂದರೆ ಸಾಕಾಗುತ್ತೆ ಇಷ್ಟು ಎಣ್ಣೆ. ಈಗ ಅದೇ ಪ್ಯಾನಿಗೆ ಒಂದು 5 ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬಾಡಿಸ್ಕೋಬೇಕು. ಇದ್ರ ಜೊತೆಯಲ್ಲಿ ಒಂದು ಅರ್ಧ ಲಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಇದರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ಎರಡನ್ನೂ ಕೂಡ ಸ್ವಲ್ಪ ಬೇರೆಯಾಗಿ ಇಡಬೇಕು, ಎಲ್ಲನೂ ಒಟ್ಟಿಗೆ ಕುಡ್ಸೋಕೆ ಹೋಗ್ಬಿಡಿ ನೀವು. ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇಷ್ಟಾದರೆ ಸಾಕು, ಜಾಸ್ತಿ ಕಪ್ಪು ಮಾಡೋಕ್ಕೆ ಹೋಗ್ಬಿಡಿ. ಈಗ ಇದನ್ನು ಕೂಡ ಇಲ್ಲಿ ಸಪ್ರೇಟಾಗಿ ಬೇರೆ ಇದರಲ್ಲಿ ಇಡ್ತಾಯಿದ್ದೀನಿ ನಾನು, ಆ ಕಡೆ ಜಾಗದಲ್ಲಿ. ನಂತರ ಅದೇ ಒಂದು ಪ್ಯಾನ್ಗೆ ಮತ್ತೆ ಸ್ವಲ್ಪ ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ನಂತರ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು 2 ಕಡ್ಡಿಯಷ್ಟು ಇದಕ್ಕೆ ನಾನು ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅಂದರೆ ಒಂದು 15ರಿಂದ 20 ಎಲೆ ಇರ್ಬೋದು, 2 ಕಡ್ಡಿಯಷ್ಟು ಹಾಕಿದ್ದೀನಿ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಅಂಶ ಏನಿದೆ ಅದೆಲ್ಲ ಹೋಗಬೇಕು, ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹಸಿ ಅಂಶ ಇದ್ದರೆ ಏನಾಗುತ್ತೆ ಅಂದರೆ ಜಾಸ್ತಿ ಚಟ್ನಿ ಪುಡಿ ಇರೋಕ್ಕೆ ಬಿಡೋದಿಲ್ಲ, ಒಂದು ವಾರನೂ ಇರೋಕ್ಕೆ ಆಗೋದಿಲ್ಲ ಅದು. ಯಾಕಂದರೆ ಒಂಥರ ಬೂಸ್ಟ್ ಹಿಡ್ದಂಗೆ ಆಗಿಬಿಡುತ್ತೆ. ಆದ್ದರಿಂದ ಎಲ್ಲ ಐಟಮ್ನ ನಾವು ಹಸಿ ಹೋಗುವವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಇದನ್ನು ಫ್ರೈ ಮಾಡ್ಕೊ ಅಂದರೆ ಕಟ್ ಕಟ್ ಅನ್ನೋಂಗೆ ಸೌಂಡ್ ಬರುತ್ತೆ ನಮಗೆ ನಾವು ಫ್ರೈ ಮಾಡುವಾಗ. ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು ನಾವು. ನೋಡಿ, ಈಗ ಫ್ರೈ ಆಗಿದೆ, ಹಸಿ ಅಂಶ ಎಲ್ಲ ಹೋಗಿದೆ. ಇಷ್ಟಾದರೆ ಸಾಕು. ಇದನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ನೀವು ಚುರುಮುರಿ ಎಲ್ಲ ಮಾಡಿದಾಗ ಫ್ರೈ ಮಾಡ್ಕೊಳ್ತಾರಲ್ಲ, ಅದೇ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಕೂಡ ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಿಗೆ. ಸಪ್ರೇಟಾಗಿ ಇಡ್ತಾಯಿದ್ದೀನಿ, ಇದನ್ನು ಎಲ್ಲ ಕೂಡಿಸ್ತಾ ಇಲ್ಲ ನಾನು. ನಂತರ ಅದೇ ಒಂದು ಪ್ಯಾನ್ಗೆ ನಿಮಗೆ ಸ್ವಲ್ಪ ಗ್ಯಾಸ್ ಹೈ ಅನ್ನಿಸ್ತು ಅಂದರೆ ಸ್ವಲ್ಪ ಆಫ್ ಮಾಡಿಕೊಂಡು ಕೂಡ ನೀವು ಹಾಕ್ಕೋಬೋದು ಎಣ್ಣೆನ. ನೋಡಿ, ಅದೇ ಒಂದು ಪ್ಯಾನಿಗೆ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಜೀರಿಗೆನ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಇಂಗಿನ ಪೌಡ್ರ್ ಹಾಕ್ತಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಇಂಗಿನ ಪೌಡ್ರು. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಇಂಗಿನ ಪೌಡ್ರ್ ಹಾಕಿದ್ದೀನಿ, ಇಲ್ಲಾಂದರೆ 1/4 ಟೇಬಲ್ ಸ್ಪೂನ್ ಹಾಕಿದ್ರೆ ನಡೆಯುತ್ತೆ. ನಂತರ ಸ್ವಲ್ಪ ಇಲ್ಲಿಗೆ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ಯಾಕಂದರೆ ದಪ್ಪ ತಳ ಆಗಿರೋದ್ರಿಂದ ಬೇಗನೆ ಇದಾಗುತ್ತೆ. ನಂತರ ಈಗ ಕೊಬ್ಬರಿ ತುರಿ ಇತ್ತು, ನಾನು ಒಣ ಕೊಬ್ಬರಿ ತುರಿನ ನಾನು ಏನು ಕ್ವಾಂಟಿಟಿಯಲ್ಲಿ ನಾನು ಪುಟಾಣಿ ತೊಗೊಂಡಿದ್ನೋ, ಅಂದರೆ ಹುರಿಗಡಲೆ ತೊಗೊಂಡಿದ್ನೋ ಅದೇ ಒಂದು ಕ್ವಾಂಟಿಟಿಯಲ್ಲಿ ನಾನಿಲ್ಲಿ ಒಣ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಸೇಮ್ ಇರಬೇಕು ಎರಡೂ. ಈಗ ಇದನ್ನು ಇದೇ ಒಂದು ಪ್ಯಾನಿಗೆ ಹಾಕಿ ಸ್ವಲ್ಪ ಬಿಸಿ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ.
ಈಗ ಸ್ವಲ್ಪ ಗ್ಯಾಸ್ನ ಆನ್ ಮಾಡಿಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ಇದನ್ನು ಕೂಡ ನಾನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಈಗ ಎಲ್ಲ ಐಟಮ್ನು ತಣ್ಣಗಾದ್ಮೇಲೆ ಒಂದೊಂದಿನ ನಾವು ಇದನ್ನು ಗ್ರೈಂಡರ್ ಮಾಡ್ಕೋಬೇಕಾಗುತ್ತೆ, ಅಂದರೆ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಎಲ್ಲ ಐಟಮ್ನು ಒಂದೇ ಸರಿ ಹಾಕಿ ಮಾಡ್ಕೊಬೇಡಿ. ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತೀನಿ ನಾನು. ಅಂದರೆ ಎಲ್ಲ ಒಂದೊಂದು ಐಟಮ್ನು ಒಂದೊಂದು ಥರ, ಅಂದರೆ ಹಸಿ ಒಂದೊಂದು ಇರುತ್ತಲ್ವ, ಒಂಥರ ಗಟ್ಟಿಯಾಗಿ ಕುತ್ಕೊಂಡ್ಬಿಡುತ್ತೆ. ಆದ್ದರಿಂದ ನೋಡಿ, ಎಲ್ಲ ಐಟಮ್ ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಒಣ ಮಿಕ್ಸಿ ಜಾರು, ಸ್ವಲ್ಪ ನೀರಿಲ್ಲ ಅದಕ್ಕೆ. ಈಗ ಫಸ್ಟಿಗೆ ಹುರಿದಂತಹ ಹುರಿಗಡಲೆ ಅಂದರೆ ಪುಟಾಣಿಯನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ಹುರಿದಂತಹ ಮೆಣಸಿನ್ಕಾಯಿ ಅದನ್ನು ಕೂಡ ಪೂರ್ತಿ ತಣ್ಣಗಾಗಿದೆ, ಅದನ್ನು ಹಾಕ್ಕೊಳ್ತಿದ್ದೀನಿ. ಈಗ ಇದನ್ನು ಸ್ವಲ್ಪ ನಾವು ಗ್ರೈಂಡ್ ಮಾಡ್ಕೊಂಬರ್ಬೇಕು. ನೋಡಿ, ಈ ರೀತಿ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇದು ಒಂದು 90% ಅಷ್ಟು ಪೌಡ್ರ್ ಆಗಿದೆ ಈಗ, ಅಂದರೆ ಪೂರ್ತಿ ನುಣ್ಣಗಾಗಬಾರ್ದು. ನಂತರ ಇದನ್ನು ಒಂದು ಬೌಲಿಗೆ ತೆಗೆದಿಟ್ಟು ಅದೇ ಒಂದು ಮಿಕ್ಸಿ ಜಾರಿಗೆ ನಾನು ನೋಡಿ ಇಷ್ಟ ಆಗಿದೆ. ಈಗ ಅದೇ ಒಂದು ಮಿಕ್ಸಿ ಜಾರಿಗೆ ಉಳಿದಂಥ ಐಟಮ್ಗಳನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಇಲ್ಲಿ ಹಸಿ ಕೊಬ್ಬರಿ, ಜೀರಿಗೆ, ಇಂಗು ಮತ್ತು ನಾವಿಲ್ಲಿ ಅರಿಶಿನ ಪೌಡ್ರ್ ಹಾಕಿದ್ವಲ್ಲ ಅದನ್ನು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಫ್ರೈ ಮಾಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ತಣ್ಣಗಿರಬೇಕು, ಯಾವ ಐಟಮ್ನು ಬಿಸಿ ಇರಬಾರ್ದು, ಬಿಸಿ ಇದ್ದರೆ ಚೆನ್ನಾಗೋದಿಲ್ಲ. ನಂತರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರುಚಿಗೆ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಗ್ರೈಂಡ್ ಮಾಡಬೇಕು. ಇದನ್ನು ಪೂರ್ತಿ ನುಣ್ಣಗೆ ಮಾಡಬಾರ್ದು, ಮೀಡಿಯಮ್ ತರಿತರಿಯಾಗಿರುವಷ್ಟು ನಾವು ಮಾಡ್ಕೊಂಬರ್ಬೇಕು. ನೋಡಿ, ಮಾಡ್ಕೊಂಬಂದಿದ್ದೀನಿ, ಈ ರೀತಿಯಾಗಿ ತರಿತರಿಯಾಗಿದೆ. ಇಷ್ಟಿದ್ರೆ ಸಾಕಾಗುತ್ತೆ. ನಂತರ ಇಲ್ಲಿ ನಾವು ಫಸ್ಟಿಗೆ ಏನು ಪೌಡ್ರ್ ಮಾಡಿದ್ವಿ, ಹುರಿಗಡಲೆ ಮತ್ತು ಮೆಣಸಿನ್ಕಾಯಿ, ಅದನ್ನು ಕೂಡ ಈಗ ಇದ್ರ ಜೊತೆನೇ ಹಾಕಿ ಮತ್ತೆ ನಾವು ಗ್ರೈಂಡ್ ಮಾಡಬೇಕಾಗುತ್ತೆ. ನೋಡಿ, ಇಷ್ಟೊಂದು ತರ್ತರಿಯಾಗಿದೆ ಅಲ್ವಾ. ಈಗ ಜೊತೆಗೆ ನೋಡಿ, ಫಸ್ಟಿಗೆ ಮಾಡಿದ್ವಲ್ಲ ಹುರಿಗಡಲೆ ಮತ್ತು ಮೆಣಸಿನ್ಕಾಯಿ, ಅದನ್ನು ಕೂಡ ಜೊತೆಗೆ ಹಾಕಿ ಒಂದು ಎರಡು ಸುತ್ತು ನಾವು ತಿರುಗಿಸಿದ್ರೆ ಸಾಕಾಗುತ್ತೆ. ನಮಗೆ ರುಚಿಯಾದ ಹುರಿಗಡಲೆ ಚಟ್ನಿ ಪುಡಿ, ಅಂದರೆ ನಮಗೆ ಪುಟಾಣಿ ಚಟ್ನಿ ಪುಡಿ ರೆಡಿಯಾಗುತ್ತೆ. ಇದಕ್ಕೆ ಮೊಸರು ಹಾಕ್ಕೊಂಡು ಅನ್ನದ ಜೊತೆ ಇಲ್ಲಾಂದರೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ತೀರಾ ನುಣ್ಣಗಾಗಿ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ನಮಗೆ ಹುರಿಗಡಲೆ ಚಟ್ನಿ ಪುಡಿ ಈಗ ರೆಡಿಯಾಗಿದೆ. ಇಷ್ಟು ರುಚಿಯಾಗಿ ಬಂದಿದೆ ಹಾಗೂ ಘಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ. ನೀವು ಕೂಡ ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡ್ಕೊಳ್ಳಿ, ನಿಜವಾಗ್ಲೂ ನಿಮಗೆ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಅನಿಸ್ತೀನಿ. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನಮ್ಮ ಚಾನಲ್ನ ಯಾರು ನೋಡ್ತಿದ್ರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಆಮೇಲೆ ಕೂಡ ಫಾಲೋ ಮಾಡಿ. ಇಷ್ಟ ಆದರೆ ಲೈಕ್ ಕೊಡಿ. ನೋಡಿ, ನಮ್ಮ ರುಚಿಯಾದ ಚಟ್ನಿ ಪುಡಿ ಈಗ ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು. ಹಾಗೂ ರಂಜಕದ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಹೇಗೆ ಮಾಡೋದು ಅಂತ, ಕೆಂಪು ರಂಜಕ, ಅದನ್ನು ಕೂಡ ನೀವು ಮಾಡ್ಕೋಬೋದು. ಈಗ ನಮ್ಮ ಚಟ್ನಿ ಪುಡಿ ರೆಡಿಯಾಗಿದೆ. ನನಗೊಂದು 15 ದಿವಸ ಸಾಕಾಗುತ್ತೆ ಇಷ್ಟು. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಎಷ್ಟು ನ್ಯಾಚುರಲಾಗಿ ಬಂದಿದೆ. ಆರ್ಟಿಫಿಷಿಯಲ್ ಕಲರ್ ಯಾವುದೂ ಕೂಡ ಹಾಕಿಲ್ಲ. ಇದೇ ರೀತಿಯಾಗಿ ನೀವು ಕೂಡ ಮಾಡಿಕೊಡಿ. ಹಾಗೂ ನಮ್ಮ ಚಾನಲ್ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.